ಪ್ರಜಾಪ್ರಭುತ್ವದ ಜಗತ್ತಿನ ಸಂಸ್ಥಾಪಕ ಸಂಸತ್ತಿನ ಒಂದು ಕಲ್ಪನೆಯನ್ನು ಜಗತ್ತಿಗೆ ಕೊಟ್ಟಂಥ ಪ್ರಥಮ ರೂವಾರಿ ಹಾಗೂ ದಯೆ ಧರ್ಮದ ಮೂಲವಯ್ಯ ಅನ್ನುವಂಥ ಒಂದು ಬಹುದೊಡ್ಡ ಸಂದೇಶವನ್ನು ಕೊಟ್ಟು ಕಾಯಕದಲ್ಲಿ ಕೈಲಾಸವನ್ನು ಭಕ್ತಿಯರಿಗೆ ದರ್ಶನ ಮಾಡಿಸಿದಂಥ ಜಗಜ್ಯೋತಿ ಬಸವೇಶ್ವರ ಜಯಂತಿಯ ಹಾರ್ದಿಕ ಶುಭಾಶಯವನ್ನು ನಾನು ನಾಡಿನ ಜನತೆಗೆ ಕೋರ್ತೀನಿ ಬಸವಣ್ಣನವರು ಹಾಕಿಕೊಟ್ಟ ಮಾರ್ಗದಲ್ಲಿ ದ್ವೇಷರಹಿತವಾದಂಥ ವರ್ಗರಹಿತವಾದಂಥ ಎಲ್ಲರಿಗೂ ಸಮಾನವಾದ ಒಂದು ಬದುಕನ್ನು ಕೊಡುವಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡೋದೇ ಬಸವಣ್ಣನವರಿಗೆ ನಾವು ಸಲ್ಲಿಸುವಂಥ ಭಕ್ತಿ ಮತ್ತು ಗೌರವ ಅಂತ ನಾನು ಭಾವಿಸಿದ್ದೇನೆ ಮತ್ತೊಮ್ಮೆ ನಾಡಿನ ಜನತೆಗೆ ಬಸವ ಜಯಂತಿ ಶುಭಾಶಯ ಸರ್ ಈಗ ಪ್ರಜೋಲ್ ರೇವಣ್ಣವರು ಕಂಡರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಹಾದಿಯನ್ನು ತಪ್ಪಿಸ್ತಾ ಇದ್ದಾರಂತ ಅಂತ ಸರ್ ಈಗ